ಭಗವದ್ಗೀತೆ ಅಧ್ಯಾಯ ಐದು, ಕರ್ಮಸಂನ್ಯಾಸಯೋಗ, ಶ್ಲೋಕ ಹದಿನೈದು. ನಾದತ್ತೇ ಕಸ್ಯಚಿತ್ ಪಾಪನ್ನ ಚೈವ ಸುಕೃತೌ ವಿಭುಃ ಅಜ್ಞಾನೇನಾವೃತಂ ಜ್ಞಾನಂ ತೇನ ಮುಹ್ಯಂತಿ ಜಂತವಃ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ವಿಭುಹು ಸರ್ವವ್ಯಾಪಿಯಾದ ಪರಮೇಶ್ವರನು, ಕಸ್ಯಚಿತ್ ಯಾರ, ಪಾಪಂ ಪಾಪಕರ್ಮವನ್ನು, ನ ಸ್ವೀಕರಿಸುವುದಿಲ್ಲ, ಚ ಮತ್ತು ಸುಕೃತಂ ಏವ ಶುಭ ಕರ್ಮವನ್ನೂ ಸಹ, ನ ಆದತ್ತೆ ಸ್ವೀಕರಿಸುವುದಿಲ್ಲ, ಅಜ್ಞಾನೇನ ಅಜ್ಞಾನದ ಮೂಲಕ, ಜ್ಞಾನಂ ಜ್ಞಾನವು, ಆವೃತಂ ಮುಚ್ಚಲ್ಪಟ್ಟಿವೆ, ತೇನ ಆದ್ದರಿಂದಲೇ, ಜಂತವಲ ಜಂತವಹ ಎಲ್ಲ ಅಜ್ಞಾನಿ ಮನುಷ್ಯರು, ಮುಹ್ಯಂತಿ ಮೋಹಿತರಾಗುತ್ತಿದ್ದಾರೆ. ಈ ಶ್ಲೋಕದ ಅರ್ಥ ಹೀಗಿದೆ. ಸರ್ವವ್ಯಾಪಿಯಾದ ಪರಮೇಶ್ವರನು ಯಾರ ಪಾಪಕರ್ಮವನ್ನು ಸ್ವೀಕರಿಸುವುದಿಲ್ಲ ಮತ್ತು ಶುಭ ಕರ್ಮವನ್ನೂ ಸಹ ಸ್ವೀಕರಿಸುವುದಿಲ್ಲ. ಅಜ್ಞಾನದ ಮೂಲಕ ಜ್ಞಾನವು ಮುಚ್ಚಲ್ಪಟ್ಟಿವೆ, ಅದರಿಂದಲೇ ಎಲ್ಲ ಅಜ್ಞಾನಿ ಮನುಷ್ಯರು ಮೋಹಿತರಾಗುತ್ತಿದ್ದಾರೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಪರಮಾತ್ಮನು ಸರ್ವವ್ಯಾಪಿಯು. ಆ ಪರಮಾತ್ಮನು ಜೀವಿಗಳ ಪಾಪ ಪುಣ್ಯಗಳಿಂದ ಬಂಧಿತನಾಗುವುದಿಲ್ಲ ಎಂದು ಇಲ್ಲಿ ಹೇಳಲಾಗಿದೆ. ಇಂತಹ ವಾಕ್ಯಗಳು ಪುರಾಣ ಕಥೆಗಳನ್ನು ಓದುವ ಭಕ್ತರನ್ನು ತಲ್ಲಣಗೊಳಿಸುತ್ತವೆ. ಆದ್ದರಿಂದ ಅವರುಗಳು ಸಾಮಾನ್ಯವಾಗಿ ಗೀತೆಯನ್ನು ಅಲಕ್ಷಿಸಿ ಕೃಷ್ಣನ ಮಹಿಮೆಯನ್ನು ಓದುತ್ತಾರೆ. ಮೋಡಗಳ ಆಚೆ ಕುಳಿತ ದೇವರು ಲೋಕವನ್ನೆಲ್ಲ ವೀಕ್ಷಿಸುತ್ತಾ, ಪ್ರಜೆಗಳು ಮಾಡುವುದನ್ನೆಲ್ಲ ಲೆಕ್ಕಾಚಾರ ಹಾಕುತ್ತಾ, ಕೊನೆಗೆ ಒಂದು ನಿರ್ಣಯದ ದಿನ ಪ್ರತಿಯೊಬ್ಬರೂ ಆ ತಂದೆಯನ್ನು ಸಮೀಪಿಸಿದೊಡನೆ ತನ್ನ ನಿರ್ಣಯವನ್ನು ಅವನು ತಿಳಿಸುತ್ತಾನೆ ಎಂದು ಅವರು ತಿಳಿದಿದ್ದಾರೆ. ಇದು ಬುದ್ಧಿವಂತರಲ್ಲದ ಅಪ್ರಬುದ್ಧ ಮನಸ್ಸುಳ್ಳ ಸರಳ ಜೀವಿಗಳಿಗೆ ಮಾತ್ರ ಒಪ್ಪಿಗೆಯಾಗುತ್ತದೆ. ಬದುಕಿನ ಚಟುವಟಿಕೆಗಳ ಅಧಿಷ್ಠಾನವಾದ ಪರಮಾತ್ಮನು ತಾನೇ ಪರಮಾತ್ಮನು ತಾನೇ ಸೃಷ್ಟಿಸಿದ ವಿಷಯಗಳಲ್ಲಿ ಆಸಕ್ತನಾಗಿರ್ತಾನೆ ಎಂಬ ಕಲ್ಪನೆ ಊಹಾತೀತವಾದುದು. ಅವನು ತನ್ನನ್ನು ತಾನು ಮರೆತಂತೆ ನಟಿಸುವಾಗ ಜೀವನಾಗಿ ಸಂಸಾರಿಯಾಗಿ ಚಿತ್ರವಾಗಿ ತೋರುತ್ತಾನೆ. ಸೂರ್ಯನ ಬೆಳಕು ಶುದ್ಧ ಗಾಜಿನ ತುಂಡಿನ ಮೂಲಕ ಹಾದಾಗ ಅದು ಶುದ್ಧವಾಗಿಯೇ ಕಾಣುತ್ತದೆ. ಸೂರ್ಯನ ಬೆಳಕು ಸ್ಫಟಿಕದ ಮೂಲಕ ಹಾದರೆ ಸಪ್ತ ವರ್ಣಗಳಿಂದ ಕೂಡಿದುದು ಕಾಣಬರುತ್ತದೆ. ಅಂತೆಯೇ ಜ್ಞಾನದ ಬೆಳಕಿನಿಂದ ನೋಡಿದಾಗ ಆತ್ಮನು ಅದ್ವಿತೀಯನು, ಅಕರ್ತನು, ವಿಭುವೂ ಆಗಿ ಕಾಣುತ್ತಾನೆ. ಅಜ್ಞಾನ ದೃಷ್ಟಿಯಿಂದ ಅವನನ್ನು ಜೀವ, ಸಂಸಾರಿ ಎಂದು ಹೇಳುವುದು. ಜ್ಞಾನ ಅಜ್ಞಾನ ಇವುಗಳ ಸಂಬಂಧವನ್ನು ಇಲ್ಲಿ ಸುಂದರವಾಗಿ ವಿವರಿಸಲಾಗಿದೆ. ಅಜ್ಞಾನವು ಎಂದೂ ಜ್ಞಾನವಾಗಲಾರದು, ಜ್ಞಾನವು ಅಜ್ಞಾನದ ಅಂಗವಾಗಲಾರದು. ಅಜ್ಞಾನವಿದ್ದಡೆ ಜ್ಞಾನವಿರುವುದಿಲ್ಲ, ಜ್ಞಾನವಾದೊಡನೆ ಅಜ್ಞಾನ ಹೋಗಲೇಬೇಕು. ಆದರೆ ಇಲ್ಲಿ ಕತ್ತಲೆಯಲ್ಲಿ ಬೆಳಕು ಬಂಧಿತವಾದಂತೆ ಜ್ಞಾನವು ಅಜ್ಞಾನದಿಂದ ಮುಚ್ಚಲ್ಪಟ್ಟಿದೆ, ಆವರಿಸಿದೆ ಎಂದು ವಿವರಿಸಿದೆ. ಇದು ಹೇಗೆ? ಆತ್ಮನನ್ನು ತಿಳಿಯುವುದು ಅಜ್ಞಾನವನ್ನು ಹೋಗಲಾಡಿಸುವ ವಿಧಾನದಿಂದಲೇ ಹೊರತು ಜ್ಞಾನವನ್ನು ಸೃಷ್ಟಿಸುವುದರಿಂದಲ್ಲ. ಆದ್ದರಿಂದ ಅದೊಂದು ಪುನರ್ದರ್ಶನವೇ ಹೊರತು ಎಲ್ಲಿಂದಲೋ ಬರುವುದಲ್ಲ.